ನಮಸ್ತೆ ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಧರ್ಮಸ್ಥಳದಲ್ಲಿ ಏನು ಎಷ್ಟೋ ಎಣಗಳನ್ನು ನಾನು ಊತಿಟ್ಟಿದ್ದೀನಿ, ಅದನ್ನು ನಾನು ತೋರಿಸ್ತೀನಿ ಅಂತ ಅಂತ ಅಂದ್ಬಿಟ್ಟು ಒಂದು ಪಾಪಪ್ರಜ್ಞೆಯ ಅರಿವಾಗಿ ಇವತ್ತು ಒಂದು ಸ್ಟೇಷನ್ಗೆ ಬಂದು ಒಂದು ತಪ್ಪೊಪ್ಪಿಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಭೀಮಾ ಎನ್ನುವ ವ್ಯಕ್ತಿ ಈ ಒಂದು ತನಿಖೆಗೆ ನಿಜವಾಗ್ಲೂ ತುಂಬ ಒಳ್ಳೆ ರೀತಿಯೇ ಸಹಕಾರ ಕೊಡ್ತಿದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಆದರೆ ಈ ಒಂದು ಸೌಜನ್ಯ ಕೇಸ್ ಆಗಿರ್ಬೋದು, ಅಕಸ್ಮಾತ್ ಇನ್ನೂ ನಾನಾ ಥರದ ಕೇಸುಗಳು ಸಹ ನಾವೆಲ್ಲರೂ ಸಹ ಟಿ ವಿಲಿ ಆಗಲಿ ಮಾಧ್ಯಮದಲ್ಲಿ ಆಗಲಿ ನೋಡ್ತಾ ಬರ್ತಿದ್ದೀವಿ. ಸಾರಿ, ಮಾಧ್ಯಮದಲ್ಲಿ ಯಾರೂ ತೋರಿಸ್ತಾ ಇಲ್ಲ ಇಂಥ ಕೆಲಸಗಳನ್ನ. ಪಾಪ ಅವ್ರಿಗಿನ್ನೂ ಏನಾಗಿದೆಯೋ ಗೊತ್ತಿಲ್ಲ, ಟಿ ವಿ ಚಾನಲ್ನವ್ರಿಗೂ ಸಹ ಈ ವಿಷಯ ಮಾತ್ರ ತೋರಿಸ್ತಾ ಇಲ್ಲ. ಅದೇ ದರ್ಶನ್ ಅವರ ಕೇಸನ್ನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತೂ ತೋರಿಸಿದ್ದಂತೂ ನಿಜ. ಅದು ಯಾಕೆ ತೋರಿಸಿದ್ರು ಏನೋ ಗೊತ್ತಿಲ್ಲ. ಆದರೆ ಈ ಧರ್ಮಸ್ಥಳದಲ್ಲಿ ಇಷ್ಟೊಂದು ಹೇಯ ಕೃತ್ಯಗಳು ಸಹ ನಡೆದಿದ್ರೂ ಸಹ ಒಂದು ನ್ಯೂಸ್ ಚಾನಲ್ ಸಹ ತೋರಿಸ್ಬೇಕು ಅನ್ನೋ ಒಂದು ಮನಸ್ಸು ಸಹ ಮಾಡ್ತಾ ಇಲ್ಲ. ಈಗಲಾದರೂ ಬುದ್ಧಿ ಕಲ್ತ್ರೆ ನಿಜವಾಗ್ಲೂ ಅದು ಕರ್ನಾಟಕ ಜನತೆಯೇ ನಮ್ಮ ಪುಣ್ಯ ಅಂತ ಅನ್ಕೋಬೇಕು. ಆದರೆ ಟಿ ವಿ ಚಾನಲ್ನವರಿಗೆ ಇನ್ನೂ ಜ್ಞಾನೋದಯ ಆಗಿಲ್ಲ ಅಂತ ಅನಿಸುತ್ತೆ. ಆದರೆ ಮುಂದಿನ ದಿನಗಳಲ್ಲಾದರೂ ಜ್ಞಾನೋದಯ ಆಗಲಿ ಎಲ್ಲ ಮಾಧ್ಯಮಗಳಲ್ಲೂ ಅಂತಂದು ನಾನು ಕೇಳ್ಕೊತೀನಿ. ಹೀಗಾಗಿ ಸರ್ಕಾರ ಈ ಒಂದು ಎಸ್ ಐ ಟಿ ರಚನೆ ಆಗಲೇಬೇಕು ಸರ್ಕಾರದಿಂದ ಅಂತ ಅಂದ್ಬಿಟ್ಟು ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಅಮ್ಮನವರು ಒಂದು ಈ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಈ ಒಂದು ಬೇಡಿಕೆಗೆ ಸರ್ಕಾರ ಯಾವ ರೀತಿಯ ಸ್ಪಂದಿಸಿದೆ ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಈ ಒಂದು ಸೌಜನ್ಯ ಕೇಸ್ ಆಗಿರ್ಬೋದು ಅಥವಾ ಈ ಭೀಮಾ ಅನ್ನೋ ವ್ಯಕ್ತಿ ಒಂದು ಪೊಲೀಸರಿಗೆ ಸರೆಂಡರ್ ಆಗಿರುವ ಒಂದು ವಿಷಯನೇ ಇಡ್ಬೋದು. ಏನೇನು ಕೇಸ್ಗಳು ಆಗಿದೆಯೋ ಈ ಎಷ್ಟೋ ಒಂದು ಹೆಣಗಳನ್ನ ನಾನೇ ಕೈಯಾರೆ ಧರ್ಮಸ್ಥಳದ ಸುತ್ತಮುತ್ತ ಹೆಣಗಳನ್ನ ಊತಿದ್ದೀನಿ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೋ, ಇದರ ಅನ್ವಯ ಒಂದು ಎಸ್ ಐ ಟಿ ರಚನೆ ಆಗಬೇಕು ಅಂತ ಒಂದು ನಾಗಲಕ್ಷ್ಮಿ ಬಾಯಿಯವರು ಮತ್ತು ಆ ಪರ ಒಂದು ವಕೀಲರು ಸಹ ಒಂದು ಸಿ ಎಂ ಸಿದ್ದರಾಮಯ್ಯನವರಿಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ದರು. ಈ ಬೇಡಿಕೆಗೆ ಯಾರೋ ಬಂದು ಹೇಳಿದರು ಅಂತಂದು ಎಸ್ ಐ ಟಿ ರಚನೆ ಮಾಡಲು ಆಗೋದಿಲ್ಲ ಅಂತಂದು ಪೊಲೀಸ್ ತನಿಖೆ ನಡೆಯುತ್ತಿದೆ, ತನಿಖೆ ಆದ ಬಳಿಕ ಅಗತ್ಯವಿದ್ದರೆ ಎಸ್ ಐ ಟಿ ರಚನೆ ಮಾಡ್ತೀವಿ ಅಂತಂದು ನಮಗೆ ಯಾರಿಂದಲೂ ಒತ್ತಡ ಬಂದಿಲ್ಲ. ಹಾಗಾಗಿ ನಾವು ಯಾರೋ ಬಂದು ಹೇಳಿದ ತಕ್ಷಣವೇ ನಾವು ಎಸ್ ಐ ಟಿ ರಚನೆ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿ ತುಂಬಾ ಬೇಜಾರಾಗೋ ರೀತಿ ಮಾಡಿದ್ದಾರೆ ಎಲ್ಲರಿಗೂ ಸಹ. ಧರ್ಮಸ್ಥಳದಲ್ಲಿ ಸತ್ತಿರ್ತಕ್ಕಂಥ ಮೃತದೇಹಗಳ ಗೌಪ್ಯವಾಗಿ ಅಂತ್ಯಕ್ರಿಯೆ ನಡೆದಿರುವ ಪ್ರಕರಣದ ತನಿಖೆಗೆ ಎಸ್ ಐ ಟಿ ರಚನೆ ಆಗಬೇಕೆಂಬ ವಕೀಲರ ನಿಯೋಗ ಮನವಿ ಕುರಿತು ಸಿ ಎಂ ಸಿದ್ದರಾಮಯ್ಯನವರು ಒಂದು ಪ್ರತಿಕ್ರಿಯೆಯನ್ನು ಸಹ ನೀಡಿದ್ದಾರೆ.
ಸದ್ಯಕ್ಕೆ ಎಸ್ ಐ ಟಿ ರಚನೆ ಮಾಡೋಕ್ಕಾಗೋದಿಲ್ಲ. ಈ ಒಂದು ಪೊಲೀಸ್ ತನಿಖೆ ನಡೀತಾ ಇದೆ. ಈ ಪೊಲೀಸ್ ತನಿಖೆ ಮುಗಿದ ನಂತರ ಅವಶ್ಯಕತೆ ಇದ್ದರೆ ಎಸ್ ಐ ಟಿ ರಚನೆಯನ್ನು ಮಾಡ್ತೀವಿ. ಯಾರೋ ಬಂದು ಹೇಳಿದ್ರು ಅಂದ ತಕ್ಷಣವೇ ನಾನು ಎಸ್ ಐ ಟಿ ರಚನೆ ಮಾಡೋಕ್ಕಾಗೋದಿಲ್ಲ. ಪೋಸಿ ಪೊಲೀಸ್ ತನಿಖೆ ಅಂತ್ಯ ಆಗಲಿ, ಅಂತ್ಯ ಆಗಿ ಅದರ ರಿಪೋರ್ಟನ್ನು ಬಂದ ತಕ್ಷಣ ಅಲ್ಲಿ ಏನು ನಡೆದಿದೆ ಅನ್ನೋದು ಅಂದ್ಬಿಟ್ಟು ಅದನ್ನ ಎಲ್ಲ ವಿವರಣೆಯನ್ನು ತಗೊಂಡು ಕೂಲಂಕುಷವಾಗಿ ವಿಚಾರಿಸಿ ಮತ್ತೆ ಒಂದು ಎಸ್ ಐ ಟಿ ರಚನೆಗೆ ಅವಶ್ಯಕತೆ ಇದ್ದರೆ ಮತ್ತೆ ಆ ಎಸ್ ಐ ಟಿ ರಚನೆಗೆ ನಾವು ಖಂಡಿತ ಮಾಡೇ ಮಾಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡ ಸೇರಿದಂತೆ ಅನೇಕ ವಕೀಲರು ಸಿ ಎಂ ಸಿದ್ದರಾಮಯ್ಯನವರಿಗೂ ಸಹ ಒಂದು ಮನವಿಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿಬರ್ತಾ ಇದೆ. ಆದರೆ ಈ ಒಂದು ಮನವಿಗೂ ಸಹ ಸಿದ್ದರಾಮಯ್ಯನವರು ಒಂದು ಸ್ಪಂದಿಸಿಲ್ಲ ಅನ್ನೋ ಒಂದು ಮಾತುಗಳು ಸಹ ಕೇಳಿಬರ್ತಾ ಇದೆ ವೀಕ್ಷಕರೇ. ನಿಜಕ್ಕೂ ಇದು ತುಂಬ ಬೇಸರದ ಸಂಗತಿ ಅಂದ್ರಲ್ಲೇ ತಪ್ಪಾಗಲಾರದು. ಪೊಲೀಸ್ ಠಾಣೆಗೆ ಧರ್ಮಸ್ಥಳದ ಗ್ರಾಮದ ಅರಣ್ಯ ಪ್ರದೇಶಗಳಲ್ಲಿ ಅಕ್ರಮವಾಗಿ ಹಲವು ಶವಗಳು ಸಹ ಹೂತಿಡಲಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಈ ಸಂಬಂಧ ವ್ಯಕ್ತಿಯೋರ್ವ ತಾನೇ ಶವವನ್ನು ಹೂತಿಟ್ಟಿದ್ದು ಅಂತಂದು ಪೊಲೀಸ್ ಬಳಿ ಒಪ್ಪಿಕೊಂಡಿದ್ರು ಸಹ ಈ ಪ್ರಕರಣದ ಸಂಬಂಧ ಪೊಲೀಸ್ನವರು ತನಿಖೆ ನಡೆಸ್ತಿದ್ದಾರೆ. ಆದರೆ ಎಸ್ ಐ ಟಿ ರಚನೆ ಖಂಡಿತ ಮಾಡಬೇಕಾಗಿತ್ತು. ಈ ಒಂದು ಸೌಜನ್ಯ ಕೇಸ್ ಆಗಿರ್ಬೋದು, ಇನ್ನು ನಾನಾ ಥರದ ಕೇಸುಗಳು ಸಹ ಧರ್ಮಸ್ಥಳದಲ್ಲಿ ನಡೆದಿದ್ದಾವೆ. ಈ ಒಂದು ಕೇಸ್ನ ನಿಜಕ್ಕೂ ಒಂದು ತಾರ್ಕಿಕ ಅಂತ್ಯ ಕಾಣಲಿ ಅನ್ನೋದು ನಾವು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಎಲ್ಲರೂ ನಾವೆಲ್ಲರೂ ಆಣೆ ಮಾಡ್ಕೊಂಡು ಇವತ್ತು ಪ್ರಮಾಣ ಮಾಡಿ ಕೇಳ್ಕೊಳ್ಳೋಣ. ದಯವಿಟ್ಟು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಈ ಒಂದು ಪ್ರಕರಣಕ್ಕೆ ಬೇಗನೆ ಅಂತ್ಯ ಆಡಲಿ. ಯಾರು ತಪ್ಪಿತಸ್ಥರು ಅನ್ನೋದು ಎಲ್ಲ ಕರ್ನಾಟಕ ಜನತೆಗೆ, ದೇಶದ ಜನತೆಗೆ ಗೊತ್ತಾಗಲಿ ಅನ್ನೋದು ನಮ್ಮೆಲ್ಲರ ಆಶಯ ಬಂಧುಗಳೇ. ಈ ಒಂದು ಧರ್ಮಸ್ಥಳದ ಕೇಸ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.